ಶಿಸ್ತು ಸಂಯಮ ಬೆಳೆಸಿಕೊಂಡಲ್ಲಿ ಜಗತ್ತಿನ ಯಾವುದೇ ಮೂಲೆಯಲ್ಲಾದರೂ ಜೀವನ ಸಾಗಿಸಬಹುದು ಎಂದು ನಿವೃತ್ತ ಬಿಇಒ ರಾಮಯ್ಯ ಹೇಳಿದ್ದಾರೆ. Challakere ನಗರದ ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಹತ್ತನೇ ತರಗತಿ ಬ್ಯಾಚ್ನ ವಿದ್ಯಾರ್ಥಿಗಳಿಂದ ಎರಡು ಪಾಯಿಂಟ್ ಐದು ಲಕ್ಷ ರು ವೆಚ್ಚದ ಶುದ್ಧ ಕುಡಿಯುವ ನೀರಿನ ಘಟಕ ವ್ಯವಸ್ಥೆ ವಿದ್ಯಾರ್ಥಿಗಳಿಗೆ ವಿದ್ಯೆ ಕಲಿಸಿದ ಅಂದಿನ ಶಿಕ್ಷಕರ ಸಮ್ಮುಖದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ವೇಳೆ ಬಿಇಒ ಕೆಎಸ್ ಸುರೇಶ್ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳು, ಅಂದಿನ ಶಿಕ್ಷಕರು ಉಪಸ್ಥಿತರಿದ್ದರು.
ಇತಿಹಾಸವನ್ನು ಹೊಂದಿ ತನ್ನದೇ ಆದ ಘನತೆ ಗೌರವವನ್ನು ಇಟ್ಕೊಂಡಿದೆ. ಈ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರು, ಮುಂದೆ ಬರ್ತಕ್ಕಂಥ ಶಿಕ್ಷಕರು, ಮುಂದೆ ಬರ್ತಕ್ಕಂಥ ಅಧಿಕಾರಿಗಳು ಇವೆರಡೂ ಶಾಲೆಗಳ ಬಗ್ಗೆ ಒಂದು ವೈಯಕ್ತಿಕ ಗಮನವನ್ನು ಹರಿಸಿದ್ದಾದರೆ ಇವೆರಡೂ ಶಾಲೆಗಳು ಉಚಿತ ಒಂದು ಉತ್ತಮವಾಗಿ ಹೋಗೋದಕ್ಕೆ ಸಾಧ್ಯತೆ ಆಗುತ್ತೆ. ಇವತ್ತು ಮಾನ್ಯ ಶಾಸಕರು ಎರಡೂ ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಅನುದಾನವನ್ನು ನೀಡಿ ಸಾಕಷ್ಟು ಸರ್ಕಾರಿ ಶಾಲೆಯ ಒಂದು ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದಕ್ಕೆ.
ಸಾರ್ವಜನಿಕ ವಲಯಗಳಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಬಹಳ ಉನ್ನತವಾದಂತಹ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂತಹ ಎಲ್ಲ ಮಹನೀಯರು ಈ ಒಂದು ಶಾಲೆಯ ವಿದ್ಯಾ ವಿದ್ಯಾರ್ಥಿಗಳಾಗಿದ್ದಾರೆ. ಹಾಗಾಗಿ ಈ ಶಾಲೆಗೆ ತನ್ನದೇ ಆದಂತಹ ಒಂದು ಬಹುದೊಡ್ಡ ಇತಿಹಾಸ ಇದೆ. ಇಂತಹ ಪರಂಪರೆಯನ್ನು ಹೊಂದಿರುವಂತಹ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ತಮ್ಮ ನಮ್ಮಿಂದ ಏನಾದರೂ ಸಹಾಯವಾಗಲಿ ಅನ್ನುವಂತಹ ಸದಾಶಯದಿಂದ ಈ ದಿನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸನ್ಮಾನ್ಯ ಶಾಸಕರು ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಮೂರು ಕೋಟಿ ವೆಚ್ಚದಲ್ಲಿ ಹೊಸ ಕಟ್ಟಡವನ್ನ ಬಹಳ ವಿನೂತನವಾದ ಮತ್ತು ಪಾರಂಪರಿಕ ಒಂದು ಶಿಲ್ಪ ಕಲತ ವಿನ್ಯಾಸವನ್ನು ಒಳಗೊಂಡಂತಹ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗೆ ಈಗ ಮೊದಲ ಮಹಡಿಯಲ್ಲಿಯೂ ಸಹ ಆರು ಕೊಠಡಿಗಳು ಒಂದು ಕೋಟಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿದೆ. ಹಾಗೆ ಈ ಒಂದು ತಿಂಗಳ ಸನ್ಮಾನ್ಯ ಶಾಸಕರು ನಮ್ಮ Prakash sponge iron and steel ಲಿಮಿಟೆಡ್ನ ಫ್ಯಾಕ್ಟರಿ ಅವರಿಗೆ ಶಿಫಾರಸು ಮಾಡಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಬಹಳ ವಿನೂತನವಾದ ಹೈಟೆಕ್ ಶೌಚಾಲಯವನ್ನು ಕೂಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇವೆಲ್ಲವನ್ನ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಂಡಂತಹ ಶಾಲೆ ಇವತ್ತು B M G H S ತನ್ನ ಹಳೆಯ ವೈಭವವನ್ನು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡೋದಕ್ಕೆ ಇಲ್ಲಿ ಸಿದ್ಧವಾಗಿ ನಿಂತಿದೆ. ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರು ತಮ್ಮ ಜವಾಬ್ದಾರಿಯಿಂದ, ಬದ್ಧತೆಯಿಂದ, ನಿಷ್ಠೆಯಿಂದ ತಮ್ಮ ಒಂದು ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣವನ್ನು ಕೊಡೋದಕ್ಕೆ ಬೇಕಾದಂತಹ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕು.
Nineteen ninety eight batch S S L C ಬ್ಯಾಚ್ನವರು.
ಇದೇ B M G H S ಸ್ಕೂಲಲ್ಲಿ ನಾವು ಓದಿದ್ದು. ನಾವು ಓದಿರುವಂತದನ್ನ ನಾವಾಗ ನಾವೇ ಏನ್ ಬೇಕಿದ್ರು ಅರ್ನ್ ಮಾಡ್ಬೋದು. ಬಟ್ the thing ಏನು ಅಂತ ಹೇಳಿದ್ರೆ, ನಾವು ಮಾಡಿರುವಂತ, ನಾವು ಓದಿರುವಂತ ಒಂದು ಶಾಲೆಗೆ ನಮ್ ಕಡೆಯಿಂದ ಏನಾದ್ರೂ ಒಂದು ಕೃತಜ್ಞತೆ ನಾವು ಹೇಳ್ಬೇಕು. ಸೊ ಇದು ಒಂದು ನಮ್ಗೆ ಕೃತಜ್ಞತೆ ಕೊಡ್ತಾ ಇರುವಂತ ಒಂದು ಸಣ್ಣ ಅಭಿಮಾನ ಅಂತ ಅನ್ಬೋದು. ಸೊ ಇದು ನಮ್ ಶಾಲೆ, ನಮ್ ಪ್ರೀತಿ, ನಮ್ ಪ್ರೀತಿನ ನಮ್ಮ ಒಂದು ಕೃತಜ್ಞತೆ ನಮ್ ತೋರ್ ಏನ್ ಮೇಜರ್ ಥಿಂಗ್ ಏನು ಅಂದ್ರೆ, ಇದು ಒಂದು ಬರಡು ಭೂಮಿ ಆಗಿರುವಂತದ್ದು, ನಮ್ಮಲ್ಲಿ ನೀರ್ ಕಮ್ಮಿ ಇರುವಂತದ್ದು, ಮತ್ತೆ ಇಲ್ಲಿ ಇರುವಂತ ಮಕ್ಕಳಿಗೆ ನೀರಿನ ಕೊರತೆ ಏನಿದೆ ಅದು ಕ್ಲಿಯರ್ ಆಗ್ಲಿ, ಮಕ್ಕಳಿಗೆ ಈಸಿಯಾಗಿ ಒಳ್ಳೆ ಶುದ್ಧ ನೀರು ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ತರ ಒಂದು ನಮ್ ಬ್ಯಾಚ್ ಅಲ್ಲಿ ಎಲ್ಲಾರು ಪ್ಲಾನ್ ಮಾಡ್ಕೊಂಡು ಒಬ್ರು ಇನಿಶಿಯೇಟ್ ಮಾಡಿದ್ರು, ಅದನ್ನ ಒಬ್ರು ಪ್ಲಾನ್ ಮಾಡಿದ್ರು. ಅದೇ ರೀತಿ ಮಾಡ್ಕೊಂಡು ಎಲ್ಲ ಒಟ್ಟು ಗೂಡಿ ನಾವಿದು ಒಂದು ಘಟಕನ ಇಲ್ಲಿ ಇಲ್ಲಿವರೆಗೂ ತಗೊಂಡ್ಬಂದಿದೀವಿ. ಯಾರ್ಯಾರು ಈ ಕಾರ್ಯದಲ್ಲಿದ್ದಾರೆ ಅವ್ರಿಗೆಲ್ಲರಿಗೂ ತುಂಬಾ thank you.
ಎಷ್ಟು ವೆಚ್ಚ ಆಗಿದೆ ಮೇಡಮ್ ಇದು?
ಸರ್, ಇದು ಅಪ್ರಾಕ್ಸಿಮೇಟ್ಲಿ ಟೂ ಲ್ಯಾಕ್ ಆಗಿದೆ sir, around two lakh plus ಆಗಿದೆ.
ಯಾವ ಬ್ಯಾಚು ನೀವು ಕೊಡ್ತಿರೋದು?
Sorry sir, nineteen ninety eight batch. ನಾವೆಲ್ಲ nineteen ninety eight S S L C pass out batch.
ನಿಮ್ಮ ಹೆಸರು?
ನಾನು ಕಾವ್ಯ ಅಂತ ಹೇಳಿ.